ಹಂಗೆ ನಡೆದಿ.
ಹೌದು.
ಹಂಗ ಬಂದಿನಿ ಹಂಗೆ ನಡೆದಿ, ತಿಳಿಲಿಲ್ಲ ನಿನ್ನ ಮನಕ.
ಏನ್ ತಿಳಿಬೇಕವ?
ಏನ್ ತಿಳಿಬೇಕು?
ಹೆಂಗ ಬಂದಿದಿ ಹಂಗೆ ನಡದಿ, ತಿಳಿಲಿಲ್ಲ ನಿನ್ನ ಮನಕ ಹೇಳಕತ್ತೀರಿ.
ಹೌದಲ್ಲ?
ನಾವ್ ಬರ ಗಾಡಿ ತಗೊಂಡ್ ಬಂದೇವಿ, ಹೊಳ್ಳಿ ಹೋಗ ಗಾಡಿಯಾಗೆ ಹೊಕ್ಕೇವ.
ಗಾಡ್ಯಾಗೆ ಹೋಗ್ತೀರಿ, ಗಾಡಿ ತಗೊಂಡು ಬಂದಿರಿ.
ಹೌದಲ್ಲ?
ಎಟ್ಟ ಹುಚ್ಚದಿರೋ ನಿಮ್ಮ.
ಯಾಕೆವ?
ಪಕ್ಕ ಹುಚ್ಚಂದ್ರ ನೀವೇ ಅಕ್ಕ ತಮ್ಮ ಇಬ್ರು.
ಯಾಕತ್ತ?
ಯಾಕತ್ತ?
ಯಾಕ?
ನಿನ್ನ ಗಾಡಿ ತಗೊಂಬಂದ ಸುದ್ದಿ ಯಾರು ಕೇಳತ್ತಾರ ನಿನಗೆ?
ನೀವೇನ್ ಕೇಳಕತ್ತೀರಿ?
ತಾಯಿ ಗರ್ಭದಿಂದ ಬರಾಗ ಹೆಂಗ ಬಂದಿ, ಹೋಗಾಗ ಹೆಂಗ ಹೋಕ್ಕಿ ಅಂತ ನಾ ಕೇಳತ್ತೀನಿ.
ಹಾ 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 ತಾಯಿ ಗರ್ಭದಿಂದ ಬರುವಾಗ ಹೆಂಗ ಬಂದಿದಿ, ಹೋಗುವಾಗ ಹಂಗೆ ಹೊಕ್ಕೆ ಅಂತ ಹೇಳಕತ್ತಾರ ಅವ್ರು. ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ. ಹೌದ್ ಹೌದ್.
ಹೆಂಗ ಬಂದಿನಿ ಹಂಗೆ ನಡೆದಿ, ತಿಳಿಲಿಲ್ಲ ನಿನ್ನ ಮನಕ.
ಹೌದು. ಹೌದಲ್ಲ, ಖರೆ.
ತಿರವಿಲ್ಲ ಯಾವುದು ಬಿಟ್ಟು ಹೋಗುದೈತಿ ಮಾರಿ ಮಾಡಿ ಮ್ಯಾಕ, ಕೊನೆಗೊಮ್ಮೆ ಮಾರಿ ಮಾಡಿ ಮ್ಯಾಕ.
ಹಂಗ ಬಂದಿದಿ ಹಂಗೆ ನಡದಿ, ತಿಳಿಲಿಲ್ಲ ನಿನ್ನ ಮನಕ. ಹಂಗ ಬಂದಿದಿ ಹಂಗೆ ನಡದಿ, ತಿಳಿಲಿಲ್ಲ ನಿನ್ನ ಮನಕ. ಇರಲಿಲ್ಲ ಯಾವುದು ಬಿಟ್ಟು ಹೋಗುದೈತಿ ಮಾರಿ ಮಾಡಿ ಮ್ಯಾಕ, ತಮ್ಮ ಮಾರಿ ಮಾಡಿ ಮ್ಯಾಕ.
ಹಂಗ ಬಂದಿನಿ ಹಂಗೆ ನಡೆದಿ, ಹಂಗ ಬಂದಿನಿ ಹಂಗೆ ನಡೆದಿ, ತಿಳಿಲಿಲ್ಲ ನಿನ್ನ ಮನಕ. ಸಿರವಿಲ್ಲ ಯಾವುದು ಬಿಟ್ಟು ಹೋಗದೈತಿ ಮಾರಿ ಮಾಡಿ ಮ್ಯಾಕ, ಕೊನೆಗೊಮ್ಮೆ ಮಾರಿ ಮಾಡಿ ಮ್ಯಾಕ.
ಹಂಗ ಬಂದಿದಿ ಹಂಗೆ ನಡೆದಿ, ತಿಳಿದಿಲ್ಲ ನಿನ್ನ ಮನಕ. ಹಂಗ ಬಂದಿದಿ ಹಂಗೆ ನಡದಿ, ತಿಳಿದಿಲ್ಲ ನಿನ್ನ ಮನಕ. ಇರಲಿಲ್ಲ ಯಾವುದು ಬಿಟ್ಟು ಹೋಗುದೈತಿ ಮಾರಿ ಮಾಡಿ ಮ್ಯಾಕ, ತಮ್ಮ ಮಾರಿ ಮಾಡಿ ಮ್ಯಾಕ.
ಕಂಡರು ಮಕ್ಕಳು ಇರುವರು ತಮ್ಮ ಪರ ಸಂಸಾರಕ್ಕ, ಬೀಗರು ಬಿಜ್ಜರು ಬರುವರು ತಮ್ಮ ಆಸ್ತಿ ಇರುವ ತನಕ, ನಿನ್ನಲ್ಲಿ ರೊಕ್ಕ ಇರುವ ತನಕ.
ಕಂಡರು ಮಕ್ಕಳು ಇರುವರು ತಮ್ಮ ಪರ ಸಂಸಾರಕ್ಕ, ಬೀಗರು ಬಿದ್ದರು ಬರುವರು ತಮ್ಮ ಆಸ್ತಿ ಇರುವ ತನಕ, ನಿನ್ನಲ್ಲಿ ರೊಕ್ಕ ಇರುವ ತನಕ.
ಕಂಡರು ಮಕ್ಕಳು ಇರುವರು ತಮ್ಮ ಪರ ಸಂಸಾರಕ್ಕ, ಬೀಗರು ಬಿಜ್ಜರು ಬರುವರು ತಮ್ಮ
ಆಸ್ತಿ ಇರು ತನಕ, ನಿನ್ನಲ್ಲಿ ರೊಕ್ಕ ಇರುವ ತನಕ, ಕಳ್ಕೊಂಡ ಮ್ಯಾಗ ಬರಲಿಲ್ಲ ಯಾರು, ಕಳ್ಕೊಂಡ ಮ್ಯಾಗ ಬರಲಿಲ್ಲ ಯಾರು ನಿನ್ನ ಸನಿಯಾಕ. ಆ ಬರುವರು ತಮ್ಮ ಕೊನೆಯ ಬಾರಿಗೆ ನಿನ್ನ ಮುಚ್ಚಾಕ, ತಮ್ಮ ನಿನ್ನ ಮುಚ್ಚಾಕ. ಹಂಗ ಬಂದಿದಿ ಹಂಗೆ ನಡೆದಿ ತಿಳಿಲಿಲ್ಲ ನಿನ್ನ ಮನಕ. ಹಂಗ ಬಂದಿದಿ ಹಂಗೆ ನಡೆದಿ ತಿಳಿಲಿಲ್ಲ ನಿನ್ನ ಮನಕ. ಇರಲಿಲ್ಲ ಯಾವುದು ಬಿಟ್ಟು ಹೋಗುದಕ್ಕೆ ಮಾರಿ ಮಾಡಿ ಮ್ಯಾಕ, ತಮ್ಮ ಮಾರಿ ಮಾಡಿ ಮ್ಯಾಕ. ಎಷ್ಟೋ ಜನ್ಮ ತಿರುಗಿ ಬಂದಿದ್ದಿ ಮಾನವ ಜನ್ಮಕ್ಕ, ಆಸೆ ಒಳಗ ಮಾಡಿದಿ ಜನ್ಮ ವ್ಯರ್ಥ ಕಡಿತನಕ, ಜನ್ಮ ವ್ಯರ್ಥ ಕಡಿತನಕ. ಎಷ್ಟೋ ಜನ್ಮ ತಿರುಗಾಡಿ ಬಂದಿದಿ ಮಾನವ ಜನ್ಮಕ್ಕ, ಆಸೆ ಒಳಗ ಮಾಡಿದಿ ಜನ್ಮ ವ್ಯರ್ಥ ಕಡಿತನಕ, ತಮ್ಮ ವ್ಯರ್ಥ ಕಡಿತನಕ. ಎಷ್ಟೋ ಜನ್ಮ ತಿರುಗಿ ಬಂದಿದಿ ಮಾನವ ಜನ್ಮಕ್ಕ, ಆಸೆ ಒಳಗ ಮಾಡಿದಿ ಜನ್ಮ ವ್ಯರ್ಥ ಕಡಿತನಕ, ಜನ್ಮ ವ್ಯರ್ಥ ಕಡಿತನಕ. ಕಟ್ಟಿದ ಮ್ಯಾಗ ಬುದ್ಧಿ ಬಂದ್ರ, ಕಟ್ಟಿದ ಮ್ಯಾಗ ಬುದ್ಧಿ ಬಂದರ ಏನು ಸ್ವಾರ್ಥಕ? ಆ ಕಳ್ಕೊಂಡು ನಾ ಕುಂತು ನನತಿದ್ದು ತಂದಿದ್ದೇನು ಭವಕ, ಬರುವಾಗ ತಂದಿದ್ದೇನು ಭವಕ. ಹೆಂಗ ಬಂದಿದೆ ಹಂಗೆ ನಡೆದಿ ತಿರವಿಲ್ಲ, ಹೆಂಗ ಬಂದಿದೆ ಹಂಗೆ ನಡೆದಿ ತಿಳಿಲಿಲ್ಲ ನಿನ್ನ ಮನಕ. ತಿರವಿಲ್ಲ ಯಾವುದು ಬಿಟ್ಟು ಹೋಗುದಕ್ಕೆ ಮಾರಿ ಮಾಡಿ ಮ್ಯಾಕ, ತಮ್ಮ ಮಾರಿ ಮಾಡಿ ಮ್ಯಾಕ. ಮಣ್ಣಿನ ಮನುಜರು ನಾವುಗಳೆಲ್ಲ ಮಣ್ಣಾಗಲೇಬೇಕ. ಮಾನವ ಜನ್ಮಕ್ಕೆ ಬಂದ ಮ್ಯಾಗ ಮಾನ ಗಳಿಸಬೇಕ, ಮೊದಲು ಮಾತನ ನೆನಿಬೇಕ. ಮಣ್ಣಿನ ಮನುಜರು ನಾವುಗಳೆಲ್ಲ ಮಣ್ಣಾಗಲೇಬೇಕ. ಮಾನವ ಜನ್ಮಕ್ಕ ಬಂದ ಮ್ಯಾಗ ಮಾನ ಗಳಿಸಬೇಕ, ಮೊದಲ ಮಾತನ ನೆನಿಬೇಕ. ಮಣ್ಣಿನ ಮನುಜರು ನಾವುಗಳೆಲ್ಲ ಮಣ್ಣಾಗಲೇಬೇಕ. ಮಾನವ ಜನ್ಮಕ್ಕ ಬಂದ
ಅಂದ ಮ್ಯಾಲ ಮಾನ ಗಳಿಸಬೇಕ, ಮೊದಲು ಮಾತನ ನೆನಿಬೇಕ. ಹಂಗ ಬಂದಿನಿ, ಹಂಗಂಗೆ ನಡೆದಿ, ಹಂಗ ಬಂದಿನಿ, ಹಂಗೆ ನಡೆದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಲ ಯಾವುದು ಬಿಟ್ಟು ಹೋಗುದೈತಿ ಮಾರಿ ಮಾಡಿ ಮ್ಯಾಕ, ಕೊನೆಗೊಮ್ಮೆ ಮಾರಿ ಮಾಡಿ ಮ್ಯಾಕ. ಏ ಹಂಗ ಬಂದಿದೆ ಹಂಗೆ ನಡೆದಿ, ತಿಳಿಲಿಲ್ಲ ನಿನ್ನ ಮನಕ. ಹಂಗ ಬಂದಿದೆ ಹಂಗೆ ನಡೆದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಲ ಯಾವುದು ಬಿಟ್ಟು ಹೋಗುದೈತಿ ಮಾರಿ ಮಾಡಿ ಮ್ಯಾಕ, ತಮ್ಮ ಮಾರಿ ಮಾಡಿ ಮ್ಯಾಕ. ಹಂಗ ಬಂದಿನಿ ಹಂಗೆ ನಡೆದಿ, ತಿಳಿಲಿಲ್ಲ ನಿನ್ನ ಮನಕ. ಹಂಗ ಬಂದಿನಿ ಹಂಗೆ ನಡೆದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಲ ಯಾವುದು ಬಿಟ್ಟು ಹೋಗುದೈತಿ ಮಾರಿ ಮಾಡಿ ಮ್ಯಾಕ, ಕೊನೆಗೊಮ್ಮೆ ಮಾರಿ ಮಾಡಿ ಮ್ಯಾಕ.